ಚುನಾವಣಾಧಿಕಾರಿಗಳಿಗೆ ಮತ್ತು ಬಮೂಲ್ನ ಎಲ್ಲ ಆಡಳಿತ ನಿರ್ದೇಶಕರುಗಳಿಗೆ ಎಲ್ಲರೂ ಕೂಡ ಅವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ತಿಳಿಸ್ತಾ, ತಾವೆಲ್ಲರೂ ಕೂಡ ನಿರ್ದೇಶಕ ಮಂಡಳಿಯ ಎಲ್ಲ ಸದಸ್ಯರುಗಳು ಕೂಡ ತಾವೆಲ್ಲರೂ ಕೂಡ ಒಮ್ಮತದ ತೀರ್ಮಾನವನ್ನು ತೆಗೆದುಕೊಂಡು ಇವತ್ತು ನನಗೆ ಅವಿರೋಧವಾಗಿ ಪಕ್ಷಾತೀತವಾಗಿ ಎಲ್ಲರೂ ಕೂಡ ಬೆಂಬಲವನ್ನು ವ್ಯಕ್ತಪಡಿಸಿದ್ದೀರಿ. ನಾನು ಅದಕ್ಕೆ ಆಭಾರಿಯಾಗಿದ್ದೇನೆ. ನಮ್ಮ ಉಪಾಧ್ಯಕ್ಷರಾಗಿ ರಾಜಣ್ಣವರು ಕೂಡ ತಮ್ಮ ನೇತೃತ್ವದಲ್ಲಿ ಅವರು ಕೂಡ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಸೊ ನಮ್ಮೆಲ್ಲರ ಜವಾಬ್ದಾರಿ ಈ ಸಂಸ್ಥೆಯನ್ನು ಕಟ್ಟತಕ್ಕಂಥದ್ದು. ಬಹಳಷ್ಟು ಜನ ಹಿರಿಯ ನಾಯಕರುಗಳ ಒಂದು ಒತ್ತಾಸೆ, ಸುಮಾರು 60 ವರ್ಷಗಳ ಸುದೀರ್ಘ ಇತಿಹಾಸ ಇರ್ತಕ್ಕಂಥ ಈ ಒಂದು ಸಂಸ್ಥೆ. ಈ ಸಂಸ್ಥೆಯನ್ನ ತಾವೆಲ್ಲರೂ ಕೂಡ ತಮ್ಮೆಲ್ಲರ ಮಾರ್ಗದರ್ಶನಗಳ ಮುಖಾಂತರ ಈ ಸಂಸ್ಥೆಯನ್ನ ನಾವು ಮುನ್ನಡೆಸಬೇಕಾಗಿದೆ. ತಾವುಗಳೇನು ಆಯ್ಕೆ ಆಗಿ ಬಂದಿದ್ದೀರಿ, ತಮ್ಮೆಲ್ಲರ ಆಚಾರ ವಿಚಾರಗಳು ಸಂಸ್ಥೆಯ ಬೆಳವಣಿಗೆಯ ದೃಷ್ಟಿಯಿಂದ, ಜೊತೆಗೆ ರೈತರ ಹಿತದೃಷ್ಟಿಯಿಂದ ನಾವು ನೀವು ಎಲ್ಲ ಕೆಲಸ ಮಾಡಬೇಕಾಗಿದೆ. ಆ ಒಂದು ನಿಟ್ಟಿನಲ್ಲಿ ತಮ್ಮೆಲ್ಲರ ಸಹಕಾರವನ್ನ ನಾನು ವಿನಮ್ರವಾಗಿ ತಮ್ಮಲ್ಲಿ ಪ್ರಾರ್ಥಿಸ್ತಾ, ನನ್ನನ್ನು ಏನು ಅವಿರೋಧವಾಗಿ ತಾವೆಲ್ಲರೂ ಕೂಡ ಸೂಚಿಸಿದ್ದೀರಿ ಮತ್ತು ನಮ್ಮ ಪಕ್ಷದ ವರಿಷ್ಠ ಮಂಡಳಿ ಕೂಡ ಮಾನ್ಯ ಮುಖ್ಯಮಂತ್ರಿಗಳಿಂದ ಹಿಡಿದು ಉಪಮುಖ್ಯಮಂತ್ರಿಗಳು ಮತ್ತು ಈ ಒಟ್ಟುಕ್ಕೆ ಸೇರಿದಂಥ ಎಲ್ಲ ಹಿರಿಯ ನಾಯಕರುಗಳು ನನಗೆ ಬೆಂಬಲವಾಗಿ ನಿಂತು ಈ ಒಕ್ಕೂಟ ವ್ಯವಸ್ಥೆಯಲ್ಲಿ ಈ ಒಂದು ಸಹಕಾರ ತತ್ವವನ್ನು ಸಮೃದ್ಧಿಯಾಗಿ ತೆಗೆದುಕೊಂಡು ಹೋಗ್ಲಿಕ್ಕೆ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಆಭಾರಿಯಾಗಿದ್ದೇನೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರ ಸಹಕಾರವನ್ನು ನಾನು ಕೋರ್ತಾ ಇದ್ದೇನೆ. ಇದೊಂದು ಐತಿಹಾಸಿಕವಾದಂಥ ಸಂಸ್ಥೆ. ಈ ಸಂಸ್ಥೆಯನ್ನ ಮುನ್ನಡೆಸ್ತಕ್ಕಂಥ ಜವಾಬ್ದಾರಿ ಇದು ಕೇವಲ ನನ್ನೊಬ್ಬಂದಲ್ಲ, ಈ 14 ಜನ ಆಡಳಿತ ಮಂಡಳಿಯವರದು, ಜೊತೆಗೆ ಇಲ್ಲಿ ನಡೆಸ್ತಾ ಇರ್ತಕ್ಕಂಥ ಎಲ್ಲ ಇಲಾಖೆಯ ಈ ಸಂಸ್ಥೆಯ ಕಾರ್ಮಿಕ ವರ್ಗದ ಸಹಕಾರವನ್ನು ಪಡೆದು ಅವರ ಒಂದು ಮಾರ್ಗದರ್ಶನದಲ್ಲಿ ಈ ಸಂಸ್ಥೆಯನ್ನ ನಾವು ನೀವೆಲ್ಲ ಕೂಡ ಉತ್ತಮಪಡಿಸಬೇಕಾಗಿದೆ. ಅದಕ್ಕೆ ತಾವೆಲ್ಲರೂ ಕೂಡ ನನಗೆ ಸಹಕಾರ ನೀಡಬೇಕು ಅಂತ ಹೇಳಿ ನಾನು ತಮ್ಮಲ್ಲಿ ವಿನಮ್ರವಾಗಿ ಕೈ ಮುಗಿದು ಪ್ರಾರ್ಥಿಸ್ತೇನೆ. ನಮಸ್ಕಾರ.